ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಶಿರಸಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ವೆಂಟಿಲೇಟರ್ ವ್ಯವಸ್ಥೆ ಇಲ್ಲದೆ ನನ್ನ ಪುಟ್ಟ ಮಗುವನ್ನು ಕಳೆದುಕೊಂಡೆ ಎಂದು ವ್ಯಕ್ತಿಯೊಬ್ಬರು ತನ್ನ ಕಣ್ಣೀರ ಕಥೆಯನ್ನ ಮಾಧ್ಯಮಗಳ ಮುಂದೆ ತೋಡಿಕೊಂಡಿದ್ದಾರೆ. ಕೂಲಿ ನಾಲಿ ಮಾಡಿ ಬದುಕುವ ನನಗೆ ಖಾಸಗಿ ಆಸ್ಪತ್ರೆಗೆ ಸೇರಿಸುವಷ್ಟು ಹಣವಿರಲಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸೂಕ್ತ ಸೌಲಭ್ಯವಿಲ್ಲದೆ ಹೆತ್ತ ಮಗುವನ್ನು ಕಳೆದುಕೊಂಡೆ ಎಂದು ಕಣ್ಣೆದುರೇ ಮಗನ ಸಾವು ಕಂಡ ಕಣ್ಣೀರ ಕಥೆಯನ್ನು ಬಿಚ್ಚಿಟ್ಟಿದ್ದಾರೆ.
ಶಿರಸಿ ತಾಲೂಕಿನ ಇಸಲೂರು ಸಮೀಪದ ಶಶಿಧರ್ ಗೌಡ ಇವತ್ತು ಅನಂತಮೂರ್ತಿ ಹೆಗಡೆಯವರ ಪತ್ರಿಕಾಗೋಷ್ಠಿ ನಡುವೆ ತನ್ನ ಕಣ್ಣೀರ ಕಥೆಯನ್ನ ತೆರೆದಿಟ್ಟಿದ್ದಾರೆ. ಉಸಿರಾಟದ ತೊಂದರೆಯಿಂದ ಬಳಲ್ತಾ ಇದ್ದ ಮಗನನ್ನ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಕರೆದುಕೊಂಡು ಬಂದಿದೆ. ಆದರೆ ಇಲ್ಲಿ ವೆಂಟಿಲೇಟರ್ ಸೌಲಭ್ಯ ಇರಲಿಲ್ಲ. ಹೀಗಾಗಿ ಖಾಸಗಿ ಆಸ್ಪತ್ರೆಯಲ್ಲಿ ಒಂದು ವಾರಕ್ಕೆ 70,000ದಷ್ಟು ಹಣವನ್ನ ಖರ್ಚು ಮಾಡಿದೆ. ಕೂಲಿ ಮಾಡುವ ನನ್ನ ಬಳಿ ಇನ್ನಷ್ಟು ಹಣ ಖರ್ಚು ಮಾಡುವ ಶಕ್ತಿ ಇರಲಿಲ್ಲ. ಹೀಗಾಗಿ ಪುನಃ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬಂದೆ. ಅವರು ಇಲ್ಲಿ ಸೌಲಭ್ಯವಿಲ್ಲ ಅಂತ ಹೇಳಿದ್ರು. ಬಳಿಕ ಆಸ್ಪತ್ರೆಯಿಂದ ಮಗುವನ್ನ ಮನೆಗೆ ಕರೆದುಕೊಂಡು ಹೋದೆ. ಮನೆಗೆ ಹೋದ 1 ಗಂಟೆಯಲ್ಲಿ ಹೆತ್ತ ಮಗು ಶವವಾದ. ಹೀಗಂತ ಶಶಿಧರ್ ಗೌಡ ಕಣ್ಣೀರು ಹಾಕಿದ್ರು.
9 ತಿಂಗಳ 6ನೇ ತಾರೀಕಿಗೆ ನನ್ನ ಮಗು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡೆಲಿವರಿ ಆಗ್ತದೆ. ಬೆಳಗ್ಗೆ 6 ಗಂಟೆ ಆಗ್ತದೆ. ಆಮೇಲೆ ಡಾಕ್ಟ್ರು ಕರೀತಾರೆ, ಇಲ್ಲ ಮಗು ಸಿಕ್ಕಾಪಟ್ಟೆ ಉಸಿರಾಟ ತೊಂದರೆ ಉಂಟು, ನೀವು ಹಂಗಾರೆ ಇದಕ್ಕೆ ಹುಬ್ಳಿ ಕರ್ಕೊಂಡು ಹೋಗ್ಬೇಕು, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗೆ ಅಂತಾರೆ. ಸೀರಿಯಸ್ ಉಂಟು ಮಗು ಅಂತ ಹೇಳಿದಾಗ ನಂಗೆ ಆ ಮೊಮೆಂಟ್ ಹುಬ್ಳಿ ಅಂದರೆ ನಂಗೆ ಗೊತ್ತಿಲ್ಲ, ಹಾಸ್ಪಿಟ್ಲಿಗೆಲ್ಲ ಇದಿಲ್ಲ, ಹಂಗೆ ಹುಬ್ಳಿಗೆ ಹೋಗಿಲ್ಲ ಇನ್ನು. ಸೀದಾ ಇದಕ್ಕೆ ಮಹಾಲಕ್ಷ್ಮಿ ಸೇರಿಸ್ತೀನಿ. ಮಹಾಲಕ್ಷ್ಮಿ ಹಾಸ್ಪಿಟ್ಲ್ ಸೇರಿಸಿದಾಗ ಅವ್ರು ನೋಡ್ತಾರೆ, ಡಾಕ್ಟ್ರು ತುಂಬ ಕಷ್ಟ ಉಂಟು, ನಾ ಏನು ಗ್ಯಾರಂಟಿ ಹೇಳಲ್ಲ, ಇಲ್ಲಿ ಇರಲಿ ಹಂಗಾರೆ ನನಗೆ ಒಂದು 2 ದಿನ ಇಲ್ಲಿ ನನ್ನ ಹಾಸ್ಪಿಟ್ಲಲ್ಲಿ ಇರಲಿ, ಆಮೇಲೆ ವಿಚಾರ ಹೇಳ್ತೀನಿ ಅಂತಾರೆ. ಅಲ್ಲಿ ಸಿರ್ಸಿಯಲ್ಲಿ ಮಹಾಲಕ್ಷ್ಮಿ ವೆಂಟಿಲೇಟರ್ ಉಂಟು, ಸಿರ್ಸಿಯಲ್ಲಿ ಮತ್ತೆ ಹಾಸ್ಪಿಟ್ಲಲ್ಲಿ ಇಲ್ಲ, ಬಿಟ್ಟರೆ ಹುಬ್ಳಿ ಮಣಿಪಾಲಲ್ಲಿ. ಅಲ್ಲಿಂದ ಒಂದು ವಾರ ಆಗ್ತದೆ, ಅದು ಡಾಕ್ಟರ್ ಆಗುದಿಲ್ಲ. ನಾನು ಕೂಲಿ ಮಾಡ್ಕೊಂಡು ಕೆಲಸ ಮಾಡೋಕ್ಕಾಗಿ ಅಲ್ಲಿ ಒಂದು 60-70 ಸಾವಿರ ಅಮೌಂಟ್ ಆಗೋಯ್ತು. ಕಂಡೀಷನ್ ಗ್ಯಾರಂಟಿ ಕೊಡ್ಲಿಕ್ಕೆ ಆಗಲ್ಲ, ಅದು ಇನ್ನೊಂದು 2-3 ತಿಂಗಳು ಮತ್ತೆ ಅಲ್ಲಿ ಇರಬೇಕಾಗುತ್ತೆ, ಅಥವಾ ಇಲ್ಲ ಆಗುತ್ತೆ, ಇಲ್ಲ ಮಣಿಪಾಲ್ ಆಗುತ್ತೆ, ಇಲ್ಲ ನಮ್ಮ ಸಿರ್ಸಿಯಲ್ಲಿ ಆ ಥರ ಇದು ವಿಷಯ ಇಲ್ಲ, ನೀವು ಹೊರಗಡೆ ಹೋಗ್ಬೇಕಾಗುತ್ತೆ ಅಂದರು ಡಾಕ್ಟರ್ ಅವರು. ನನ್ನ ಹತ್ರ ಏನು ಮಾಡೋದು ಗೊತ್ತಾಗಲಿಲ್ಲ. ಅವ್ನು ಕೆಲಸ ಮಾತಾಡ್ತು ಎಷ್ಟೆಲ್ಲ ಅಮೌಂಟೆಲ್ಲ ಆಗುತ್ತೆ ಹೇಳೋದು, ನಮ್ಮ ಹತ್ರ ಅದಿಲ್ಲ, ಮಗು ನಾನೇ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತಂದೆ. ಶ್ವಾಸ ಜಸ್ಟ್ ಇತ್ತು ಅಷ್ಟೇ, ಅವರು ವೆಂಟಿಲೇಟರ್ ಅಷ್ಟೇ, ಅವ್ರು ಉಸಿರಾಟ ಬೇಬಿ ಹೊರಗಡೆ ಕರ್ಕೊಂಡು ಹೋದ್ರೆ ಉಸಿರಾಟ ಇಲ್ಲ. ಹಾಗೆ 3 ತಿಂಗಳು ಇರಬೇಕು ಅಂತ ಹೇಳಿದ್ರು ಡಾಕ್ಟರ್. ನನ್ನ ಹತ್ರ ಆಗಿಲ್ಲ, ಸೀದಾ ಮಗುನನ್ನು ಮನೆ ಕರ್ಕೊಂಡು ಬಂದೆ. ನನಗೆ ಡಾಕ್ಟರ್ ಹತ್ರ ನನ್ನ ಮಗು ನಾನೇ ಜವಾಬ್ದಾರಿ ಅಂತ ಹೇಳಿ ಕರ್ಕೊಂಡು ಬಂದೆ. ಮನೆ ಕರ್ಕೊಂಡು ಬಂದು ಒಂದು ತಾಸಿದ್ದ ಬೇಬಿ ಇಲ್ಲ, ಒಂದೇ ತಾಸು ಮನೇಲಿ.
ನನ್ನ ಮಾತಿನ ಉದ್ದೇಶ ಇಷ್ಟೇ, ಎಲ್ಲ ಮಾಡಿದಾರಲ್ರಿ.
ಹಂಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ವ್ಯವಸ್ಥೆ ಏನೂ ಇಲ್ಲ, ಹಂಗೆ ವೆಂಟಿಲೇಟರ್ ವ್ಯವಸ್ಥೆ, ಸ್ಕ್ಯಾನಿಂಗ್ ಇಲ್ಲ. ಹೆಸರು ಗೌರ್ಮೆಂಟ್ ಹಾಸ್ಪಿಟ್ಲ್ ಗೌರ್ಮೆಂಟು ಎಲ್ಲ ಹೊರಗಡೆಯಿಂದ ಮಾಡ್ಕೊಂಡು ಹೋಗ್ಬೇಕು. ಒಂದು ಸ್ಕ್ಯಾನಿಂಗಿಗೆ ಹೋಗ್ಬೇಕಂದ್ರೆ 2200 ರೂಪಾಯಿ ಸ್ಕ್ಯಾನಿಂಗ್ ಸೆಂಟರ್ ತಗೊಂತಾರೆ. ಗೌರ್ಮೆಂಟಲ್ಲಿ ಇದ್ರೆ ಉಳಿತಿತ್ತ? ಅದೇ ಗೌರ್ಮೆಂಟ್ ಹಾಸ್ಪಿಟ್ಲ್ ಬಡವರಿಗೆ ಅನುಕೂಲಕ್ಕಾಗಂತ ಅಂತ ಹೇಳ್ತಾರೆ.
ಒಂದು ಗಂಡು ಮಗನ ಕಳ್ಕೊಂಡ್ರು ಎಷ್ಟು ನೋವಾಗ್ತದೆ, ಒಂದು ಮಗನ ಕಳ್ಕೊಂಡ್ರೆ ಎಷ್ಟು ನೋವಾಗ್ತದೆ ರೀ. ಕೂಲಿ ಮಾಡಿ 700-800 ರೂಪಾಯಿ ಕೂಲಿ ಮಾಡೋರಿಗೆ ದಿನ ಹೋಗಿ ಹುಬ್ಬಳ್ಳಿಗೆ ಹೋಗೋ ತಿಂಗ್ಳುಗಟ್ಟಲೆ ಇಟ್ಕೊಳಕ್ಕೆ ಆಗ್ತದೇನ್ರಿ? ಹೋಗಲಿ, ಆಸ್ಪತ್ರೆ ಇಲ್ಲ ಅಂತ ಪರವಾಗಿಲ್ಲ, ಆಸ್ಪತ್ರೆ ಮಾಡಿಸಿದಾರಲ್ರಿ. 142 ಕೋಟಿ ಕೊಟ್ಟು ಮಾಡಿಸಿದ್ದನ್ನು 30 ಕೋಟಿಯಿಂದ ಆ ಎಕ್ವಿಪ್ಮೆಂಟ್ ದುಡ್ಡನ್ನ ತಿಂದ್ಬಿಟ್ಟು ನೀವು ಆ ಬಿಲ್ಡಿಂಗ್ ಮಾಡಿದ್ನ ಗೋಡನ್ ಮಾಡಕ್ಕೆ ಕೊಟ್ಟಿದ್ದೀರಲ್ರಿ. ನೀವೇನು ಮನುಷ್ಯತ್ವ ಇದೆಯೇನ್ರಿ? ನಿಮ್ಮ ಅವ್ರ ಕಣ್ಣಿಗೆ ನೀವು ಕಾಣೋದಿಲ್ಲ. ಎಷ್ಟು ಜನ ಸಫರ್ ಮಾಡ್ತಾ ಇದ್ದೀವಿ? ಒಬ್ಬರು ಸಿಕ್ಕಿದ್ರು ಎಷ್ಟು ಸಫರ್ ಮಾಡ್ತಾ ಇದ್ದಾರೆ ಗೊತ್ತಿದೆಯಾ ನಿಮಗೆ? ಎಷ್ಟು ಜನ ಬೈಕೋತಾ ಇದ್ದಾರೆ ಗೊತ್ತಿದೆಯಾ? MRI machine ಇದೆ, ಸ್ಕ್ಯಾನ್ 30 ಕೋಟಿ ರೂಪಾಯಿ ಅವತ್ತೇ ಇಟ್ಟಿದ್ದಾರೆ. ಒಂದು ಮಾಡದಿಲ್ಲ ಫ್ರೀ ಹಾರ್ಟ್ ಆಪರೇಷನ್ ಮಾಡ್ಬೋದಾಗಿತ್ತಲ್ಲ. ಎಷ್ಟು ಜನ ಬದುಕ್ತಿದ್ರು? ಹೋಲಿ ಎಷ್ಟು ಜನಕ್ಕೆ ಈ ಥರ ವೆಂಟಿಲೇಟ್ರು ಪ್ರತಿಯೊಂದು ಇತ್ತು. ಆ ಎಕ್ವಿಪ್ಮೆಂಟ್ಸ್ 30 ಕೋಟಿ ರೂಪಾಯಿ ಐಟಮ್ಸು. ನಿಮಗೆ ನಂಗೆ ಸ್ವಲ್ಪ ಕರುಣೆನೇ ಇಲ್ವಾ? ನಿಮ್ಮ ರಾಜಕೀಯ ಮಾಡೋದೇ ಮುಖ್ಯ ನಂಗಾರೆ. ಯಾರು ಶಾಶ್ವತ ರೀ? ಇವತ್ತಿನ ಮನುಷ್ಯ ನಾಳೆ ಬದುಕಿರ್ತಾನೆ ಗ್ಯಾರಂಟಿ ಇದೆಯಾ? ನಾನು ಬದುಕಿರ್ತೇನೆ ಗ್ಯಾರಂಟಿ, ನೀವು ಬದುಕಿರ್ತೀರಿ ಗ್ಯಾರಂಟಿ ಇದೆಯಾ? ಯಾಕೆ ಹಿಂಗೆ ಮಾಡ್ತೀರಿ? ದಯವಿಟ್ಟು ಕೈ ಮುಗಿದು ಕೇಳ್ತೇನೆ, ಇದು ಬೇಡ, ಈ ರೀತಿ ಮಾಡಬೇಡಿ. ನೋಡಿ, ನಾನು ಎಷ್ಟು ಸಲ ಒಂದು ವರ್ಷದಿಂದ ನಿರಂತರವಾಗಿ ಹೇಳ್ತಾ ಇದ್ದೇನೆ ಏನಂತ, ಅದು ಎಕ್ವಿಪ್ಮೆಂಟ್ಸ್ ಮಾಡಿ, ವೈದ್ಯ ನೇಮಕಾತಿ ಮಾಡಿ, ಅದು ಪರಿ ಪದೇ ಕೇಳ್ತಾ ಇದ್ದೆ. ಎಷ್ಟು ಹೋರಾಟ ಮಾಡಿದ್ದಾನೆ, ಒಂದು ಸ್ವಲ್ಪನೂ ಕರುಣೆ ಇಲ್ಲ, ಒಂದು ಮಾತು ಒಂದು ಉತ್ತರ ಕೊಡೋದು. ಯಾವ ಪತ್ರಿಕಾಗೋಷ್ಠಿ ಮಾಡಿದ್ರು ಆ ವಿಷಯ ನಾನು ಚೀಫ್ ಸೆಕ್ರೆಟರಿ ಕೇಳಿದೆ, ಅವ್ರಿಗೆ ಕೇಳ್ದೆ, ಇವ್ರಿಗೆ ಕೇಳ್ತೇನೆ ಅಂತ ಹೇಳ್ತೀರಿ. ದೇವ್ರು ಮೆಚ್ತಾನ ನೀವು ಈ ಥರ ಮಾಡಿದ್ರೆ? ದಯವಿಟ್ಟು ಈ ರೀತಿ ಮಾಡಬೇಡಿ ಅನ್ನೋದನ್ನು ಈ ಮೂಲಕ ನಾನು ಎಲ್ಲರಿಗೂ ಕೂಡ ಕೈ ಮುಗಿದು ಕೇಳ್ತಾ ಇದ್ದೇನೆ. ನಾನು ಶಾಸಕರಿಗೂ ಕೇಳ್ತೇನೆ, ಮಂಕಾಳ ವೈದ್ಯರಿಗೂ ಕೇಳ್ತೇನೆ, ಸನ್ಮಾನ್ಯ ದೇಶಪಾಂಡೆ ಸಾಹೇಬರಿಗೆ ಕೇಳ್ತೇನೆ, ದಯವಿಟ್ಟು ನಮ್ಮ ಸಿರ್ಸಿ ಬಗ್ಗೆ ಒಂದು ಗಮನ ಕೊಡಿ, ದಿನನಿತ್ಯ ನನ್ನ ಕಣ್ಣು ನೀರು ಹಾಕ್ತಾ ಇದ್ದಾರೆ ಅಂತೇಳಿ ಈ ಮೂಲಕವಾಗಿ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಸಂದರ್ಭದಲ್ಲಿ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಶಾಸಕರಾಗಿದ್ದ ವೇಳೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕ್ಷೇತ್ರದ ಜನತೆಗಾಗಿ ತಂದಿದ್ದ ಆಸ್ಪತ್ರೆಯನ್ನ ಇನ್ನೂ ಪೂರ್ತಿಗೊಳಿಸಲು ಶಾಸಕರಿಗೆ ಸಾಧ್ಯವಾಗಿಲ್ಲ. ವೈದ್ಯಕೀಯ ಉಪಕರಣ ಖರೀದಿಗೆ ಟೆಂಡರ್ ಹಾಗೂ ತಜ್ಞ ವೈದ್ಯರ ನೇಮಕಾತಿ ಮಾಡೋದಕ್ಕೆ ಸರ್ಕಾರದ ಮೇಲೆ ಒತ್ತಡ ಹಾಕಲು ಭೀಮಣ್ಣರಿಗೆ ಆಗಿಲ್ಲ. ಕಳೆದ 1.5 ವರ್ಷದಿಂದ ಆಸ್ಪತ್ರೆ ಕಾಮಗಾರಿ ಕುಂಟುತ್ತಾ ಸಾಗಿದೆ. ಬಡವರಿಗೆ ಉಚಿತವಾಗಿ ದೊರೀತಾ ಇದ್ದ scanning, MRI, CT scan, heart ಆಪರೇಷನ್ನಂತಹ ಸೌಲಭ್ಯಗಳಿಗೆ ಇವತ್ತು ಲಕ್ಷಾಂತರ ರೂಪಾಯಿ ಹಣವನ್ನ ಕ್ಷೇತ್ರದ ಜನ ವ್ಯಯಿಸಬೇಕಿದೆ. ಕನಿಷ್ಠ ಪಕ್ಷ ಶಾಸಕರಿಗೆ ಮಾನವೀಯತೆ, ಮತ ಹಾಕಿರುವ ಬಡವರ ಮೇಲೆ ಕಳಕಳಿ ಇದ್ರೆ ಆಸ್ಪತ್ರೆಯನ್ನ ಜನಸೇವೆಗೆ ಲಭ್ಯವಾಗುವಂತೆ ಮಾಡಬೇಕು ಅಂತ ಒತ್ತಾಯಿಸಿದರು.
ಶಾಸಕ ಹೇಳ್ತಾರಲ್ಲ, ಶಾಸಕರು ಬಹಳಷ್ಟು ಕರುಣೆ ಇದ್ದವರು ಅಂತ ಹೇಳ್ತಾರಲ್ಲ. ನಾನು ಹಲವಾರು ಬಾರಿ ಹೇಳಿದೆ, ಪರಿ ಪದೇ ಬೇಡ್ಕೊಂಡೆ ಶಾಸಕರನ್ನು, ಸತ್ಯಾಗ್ರಹ ಮಾಡಿದೆ. ನೋಡಿ, ಈ ಒಬ್ಬ ವ್ಯಕ್ತಿ ಬಂದಿದ್ದಾರೆ, ಇವರು ಒಂದು ಅವ್ರ ಮಗನ ಕಳ್ಕೊಂಡಿದ್ದಾರೆ, ಒಂದು ವೆಂಟಿಲೇಟರ್ ಇಲ್ಲ ಅಂತೇಳಿ. ಸಿರ್ಸಿ ಆಸ್ಪತ್ರೆಗೆ 1.5 ವರ್ಷ ಆಯಿತು, 2024ರಲ್ಲಿ ಪ್ರಸ್ತಾವನೆ ಹೋಗಿದೆ, ಏನೇ ಎಕ್ವಿಪ್ಮೆಂಟ್ಸ್ ಬೇಕು, ಹೌದಾ, ಯಾವ್ಯಾವ ವೈದ್ಯರು ಬೇಕು ಅಂತೇಳಿ. ಇವತ್ತಿನವರೆಗೆ ಮಾಡಿಲ್ಲ ಅದನ್ನು. ಎಷ್ಟು ಸಲ ಹೇಳಬೇಕು ನಿಮಗೆ? ಯಾಕೆ ಮಾಡ್ತಾ ಇಲ್ಲ? ಈಗ ಮಾಡಿದ ಹಿಂದಿನ ಸರ್ಕಾರಕ್ಕೆ ಕ್ರೆಡಿಟ್ ಬರ್ತದೆ ಅಂತ. ಒಬ್ಬ ಮನುಷ್ಯತ್ವ ಇರುವಂತಹ ವ್ಯಕ್ತಿ ಆದರೆ ನೀವು ಈ ಥರ ಮಾಡ್ತೀರಾ? ಮಾನವೀಯತೆ ಈ ಥರ ಮಾಡ್ತೀರಾ? ವೆಂಟಿಲೇಟರ್ ಇಲ್ಲ, ಎಷ್ಟು ಜನ ಬಡವರು ಸಫರ್ ಆಗ್ತಾ ಇದ್ದಾರೆ ಗೊತ್ತಾ? MRI ಮಷೀನಿಂದ ದುಡ್ಡು ಕೊಡ್ಲಿಕ್ಕೆ ಆಗದೆ ಆಸ್ಪತ್ರೆ ಬಿಲ್ ಕಟ್ಲಿಕ್ಕೆ ಆಗದೆ ಎಷ್ಟು ಜನ ಸಾಯ್ತಾ ಇದ್ದಾರೆ ಗೊತ್ತಾ? ಇವ್ರ ಬಾಯಿಂದ ಹೇಳ್ತಾರೆ, ಇವ್ರ ಮಗನ ಹೆಂಗೆ ಕಳ್ಕೊಂಡ್ರು, ಕಣ ನೀರು ಹಾಕಿದ್ರು ಮೊನ್ನೆ ಕರ್ಕೊಂಡ್ಬಂದೆ ನಾನು. ನನ್ನ ಒಂದು ವೆಂಟಿಲೇಟರ್ ಇಲ್ಲ ಅನ್ನೋ ಇದರಿಂದ ನಾನು ತುಂಬ ಜನ ಲಕ್ಷಾಂತರ ರೂಪಾಯಿ ಕಳ್ಕೊಂಡು ನನ್ನ ಮಗನ ಕಳ್ಕೊಂಡೆ ಸರ್. ಒಂದು ಆಸ್ಪತ್ರೆ ಒಂದು ವೆಂಟಿಲೇಟರ್ ಇತ್ತು, ಸರ್ಕಾರಿ ಆಸ್ಪತ್ರೆ ವೆಂಟಿಲೇಟರ್, ನನ್ನ ಮಗ ಬದುಕ್ತಾ ಇದ್ದ ಅಂತ ಹೇಳಿ ಕಣ್ಣು ನೀರು ಹಾಕಿದ್ದಾರೆ. ಇವ್ರ ಬಾಯಿಂದ ಹೇಳ್ತೇನೆ ಏನಾಯಿತು ಅಂತ. ಇಷ್ಟು ಸಲ ಕೇಳ್ಕೊಂಡ್ರು ಒಂದು ಮಾತು ಹೇಳ್ತಾ ಇಲ್ಲ. 30 ಕೋಟಿ ರೂಪಾಯಿ ಎಕ್ವಿಪ್ಮೆಂಟ್ಸ್ನೆಲ್ಲ ತೆಗೆದುಹಾಕಿ 5 ಕೋಟಿ ರೂಪಾಯಿ ಮಾಡಿಟ್ರು. ಎಷ್ಟು ಸಲ ಕೇಳಬೇಕು ನಾವು? ಎಷ್ಟು ಮಾಧ್ಯಮದ ಎಷ್ಟು ವರದಿ ಮಾಡಿದ್ರಿ? ಏನಾದರೂ ನೀವು ಅದನ್ನು ಹೇಳಿದ್ರಾ? 30 ಕೋಟಿ ರೂಪಾಯಿ ಎಕ್ವಿಪ್ಮೆಂಟ್ಸ್ ಯಾಕೆ 5 ಕೋಟಿ ರೂಪಾಯಿ ಆಯಿತು ಅಂತ ಹೇಳಿದ್ರಾ? ಜಿಲ್ಲಾಸ್ಪತ್ರೆ ಮಾಡ್ತೇನೆ ಅಂತೇಳಿ ಮಾಡಿದ್ರಾ? ಹೋಗಿ ಪ್ರಸ್ತಾವನೆ 1.5 ವರ್ಷ ಆಯಿತು. ಏನು ಆ ಎಕ್ವಿಪ್ಮೆಂಟ್ಸಿಗೆ ಇದಕ್ಕೆ ಏನಾದ್ರು ಮಾಡಿದ್ರಾ? ಆ ಬಿಲ್ಡಿಂಗ್ ರೆಡಿ ಆಗ್ತಾ ಇದೆ. ಬಿಲ್ಡಿಂಗ್ ರೆಡಿ 80% ವರ್ಕ್ ಮುಗಿದ ತಕ್ಷಣವೇ ಎಲ್ಲ ಪ್ರಸ್ತಾವ, ಎಲ್ಲ ವೈದ್ಯಾಧಿಕಾರಿ, ವೈದ್ಯರ ನೇಮಕಾತಿ ಆಗಬೇಕು, ಎಕ್ವಿಪ್ಮೆಂಟ್ ಟೆಂಡರ್ ಆಗಬೇಕು ಅಂತಿತ್ತು. ಇದು ಒಂದರ ಮಾಡ್ತಾ ಇದ್ದೀರಾ? ನಿಮ್ಮ ನಿಜಕ್ಕೂ ಕೂಡ ಒಬ್ಬ ಜನಪ್ರತಿನಿಧಿಯಾಗಿ ಬಡವರ ಬಗ್ಗೆ ಕಾಳಜಿ ಇದೆ ಹೌದಾಗಿದ್ರೆ ಆ ಆಸ್ಪತ್ರೆ ಮಾಡ್ತಿದ್ರು ಮೊದಲು, ಇದು ರಾಜಕೀಯ ಮಾಡ್ತಿರ್ಲಿಲ್ಲ. ಇಲೆಕ್ಷನ್ಗೆ 6 ತಿಂಗಳ ಮುಂಚೆ ಮಾಡೋಣ, ಈಗ ಮಾಡೋಣ ಮರ್ತೋಗತ್ತೆ ಅನ್ನುವಂಥ ಒಂದು ಕ್ಷುಲ್ಲಕ ಬುದ್ಧಿಯಿಂದ ನೀವು ಈ ರೀತಿ ಮಾಡ್ತಾ ಇದ್ದೀರಿ. ಈ ಮೂಲಕ ನಾನು ಬೇಡ್ಕೊಳ್ತಾ ಇದ್ದೇನೆ, ಈ ರೀತಿ ಆಸ್ಪತ್ರೆ ವಿಚಾರದಲ್ಲಿ, ದೇವ್ರ ವಿಚಾರದಲ್ಲಿ ರಾಜಕೀಯ ಮಾಡಬೇಡಿ. ಮಾರಿಕಾಂಬ ಜಾತ್ರೆ ದುಡ್ಡು ತಂದೆ ಅಂತ ಹೇಳೋದು ಸುಳ್ಳು ಹೇಳೋದು. ಆಮೇಲೆ ಈ ಆಸ್ಪತ್ರೆ ವಿಚಾರದಲ್ಲಿ ಎಲ್ಲಿ ಕ್ರೆಡಿಟ್ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕಾಗಿ ಆಸ್ಪತ್ರೆ ಮಾಡದೆ ಹಾಗೆ ಹೆಲ್ಡಪ್ ಮಾಡೋದು, ಹಾಳು ಮಾಡಲು ಪ್ರಯತ್ನ ಮಾಡುವಂಥದ್ದು ತುಂಬ ದೊಡ್ಡ ಅಪರಾಧ. ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತಾ.